ನಮಸ್ಕಾರ, ಇದು ಈ ದಿನ ಸಂಪಾದಕೀಯ. Mandya ದ Nagamangala ದ ಬದ್ರಿಕೊಪ್ಪಲುವಿನ ಗಜಪಡೆ ಯುವಕ ಸಂಘದವರು ಬುಧವಾರ ಸಂಜೆ ನಡೆಸಿದ ಗಣೇಶ ಮೂರ್ತಿಯ ಮೆರವಣಿಗೆ ಈಗ ಇಡೀ ಗ್ರಾಮವನ್ನು ಕೋಮು ದಳ್ಳೂರಿಯ ಬೆಂಕಿಯಲ್ಲಿ ಬೇಯುವಂತೆ ಮಾಡಿದೆ. ಮೆರವಣಿಗೆ ಮಸೀದಿಯ ಬಳಿ ಬಂದಾಗ ಯುವಕರು ಪಟಾಕಿ ಸಿಡಿಸಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಾರೆ. ಮುಸ್ಲಿಂ ಯುವಕರು ಅದಕ್ಕೆ ಪ್ರತಿಯಾಗಿ ಅಲ್ಲಾಹು ಅಕ್ಬರ್ ಘೋಷಣೆ ಕೂಗಿದ್ದಾರೆ. ಎರಡು ಗುಂಪಿನ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ನಂತರ ಹಿಂದೂ ಯುವಕರು ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಆಗ ಕಲ್ಲು ತೂರಾಟ ನಡೆದಿದೆ. ಘರ್ಷಣೆಯಲ್ಲಿ ಪುಂಡರು ಮಳಿಗೆಗಳಿಗೆ ಬೆಂಕಿ ಇಟ್ಟು ಅಪಾರ ಆಸ್ತಿಪಾಸ್ತಿ ಹಾಳುಗೆಡಹಿದ್ದಾರೆ. ಎರಡು ಕಡೆಯ 50ಕ್ಕೂ ಹೆಚ್ಚು ಯುವಕರು ಬಂಧನಕ್ಕೊಳಗಾಗಿದ್ದಾರೆ. ಸ್ಥಳೀಯ ಕೋರ್ಟ್ ಸೆಪ್ಟೆಂಬರ್ 25ರವರೆಗೆ ಆರೋಪಿಗಳಿಗೆ ನ್ಯಾಯಾಂಗ ಬಂಧನ ವಿಧಿಸಿದೆ. 70ಕ್ಕೂ ಹೆಚ್ಚು ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಧರ್ಮ ದ್ವೇಷಕ್ಕೆ ಊರಿಗೆ ಊರೇ ನೊಂದಿದೆ, ಬೆಂದಿದೆ. ಅಂಗಡಿಗಳು ಮಾತ್ರವಲ್ಲ, ಮನಸ್ಸುಗಳು ಕರಕಲಾಗಿವೆ. ಗಣೇಶ ಮೂರ್ತಿಯ ಮೆರವಣಿಗೆ ಸಾಗುವಾಗ ಮಸೀದಿ ಮುಂದೆ ಡಿಜೆ ಹಾಕಿ ಕುಣಿಯುವುದು, ಜೈ ಶ್ರೀರಾಮ್ ಘೋಷಣೆ ಕೂಗುವುದು, ಪಟಾಕಿ ಹಚ್ಚುವುದು, ಮುಸ್ಲಿಮರನ್ನು ಕೆಣಕುವ ದುರುದ್ದೇಶ ಬಿಟ್ಟರೆ ಬೇರೇನೂ ಇಲ್ಲ. ಇದು ದೇಶದ ಹಲವು ಕಡೆಗಳಲ್ಲಿ ನಡೆಯುವ ಧಾರ್ಮಿಕ ಮೆರವಣಿಗೆಯ ಸಂದರ್ಭದಲ್ಲಿ ಕಾಣುವ ದೃಶ್ಯ. Nagamangala ದ ಗಣೇಶನ ಮೆರವಣಿಗೆಯಲ್ಲಿ ಶ್ರೀರಾಮ ಸುಮ್ಮನೆ ಬಂದಿಲ್ಲ. ಗಲಭೆಕೋರರು ಹಲವು ಅಂಗಡಿ ಮುಂಗಟ್ಟುಗಳನ್ನು, ವಾಹನಗಳನ್ನು ಸುಟ್ಟು ಹಾಕಿದ್ದಾರೆ. ಪುಂಡರಿಗೆ ಕಾನೂನಿನ ಪ್ರಕಾರ ಶಿಕ್ಷೆಯಾಗಬೇಕು. ಪ್ರಕರಣದಲ್ಲಿ ಎರಡೂ ಸಮುದಾಯದ ನಾಯಕರು, ರಾಜಕೀಯ ಮುಖಂಡರು, ಆರೋಪಿಗಳ ಕುಟುಂಬದವರು ನಮ್ಮವರು ಅಮಾಯಕರು, ಮನೆಯಲ್ಲಿ ಮಲಗಿದ್ದಾಗ ಎತ್ತಾಕಿಕೊಂಡು ಹೋಗಿದ್ದಾರೆ ಎಂಬ ಹೇಳಿಕೆ ಕೊಡುವುದನ್ನು ಮೊದಲು ನಿಲ್ಲಿಸಬೇಕು. ಗಲಭೆಯಲ್ಲಿ ತಮ್ಮವರ ಪಾತ್ರ ಇಲ್ಲ ಎಂದಾದರೆ ಅದಕ್ಕೂ ಕೋರ್ಟ್ ಪುರಾವೆ ಕೇಳುತ್ತೆ. ಇದೆ ಎಂದಾದರೆ ಅದಕ್ಕೂ ಪೊಲೀಸರು ಪುರಾವೆ ಒದಗಿಸುತ್ತಾರೆ. ಇದು ಒಂದು ಭಾಗ. ಈ ಮಧ್ಯೆ ಕೋಮು ಗಲಭೆಯ ಬೆಂಕಿಯಲ್ಲಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಎಂದೇ ಕೆಲವು ರಾಜಕೀಯ ನಾಯಕರು ಕಾಯುತ್ತಿರುತ್ತಾರೇನೋ ಎಂಬ ಅನುಮಾನ ಬರುತ್ತಿದೆ. ಅದು ಅನುಮಾನ ಮಾತ್ರವಲ್ಲ, ವಾಸ್ತವ ಕೂಡ. Nagamangala ದಲ್ಲಿ ಕೋಮು ಗಲಭೆ ನಡೆದ ಬೆನ್ನಲ್ಲೇ BJP ಯ ಸಕಲ ನಾಯಕರು ಈ ಗಲಭೆಯನ್ನು ರಾಜ್ಯ ಸರ್ಕಾರವೇ ಮಾಡಿಸಿದೆ ಎಂದು ನೇರ ಆರೋಪ ಮಾಡಿದ್ದರು. ಒಂದು ಸಮುದಾಯದ ತುಷ್ಟೀಕರಣ ಮಾಡಿದ ಪರಿಣಾಮ ಇದು. ಸರ್ಕಾರ ರಕ್ಷಣೆ ನೀಡುವ ಧೈರ್ಯದಿಂದ ಹೀಗೆ ಮಾಡಿದ್ದಾರೆ. ಹಿಂದೂ ಕಾರ್ಯಕರ್ತರ ಮೇಲೆ Congress ಸರ್ಕಾರ ದಬ್ಬಾಳಿಕೆ ನಡೆಸುತ್ತಿದೆ ಎಂದು ಕಿರುಚಾಡಿದರು. ರಾಜ್ಯದಲ್ಲಿ BJP ಸರ್ಕಾರ ಇದ್ದಾಗ ಸುಳ್ಯದ ಪ್ರವೀಣ್ ನೆಟ್ಟಾರು, ಶಿವಮೊಗ್ಗದ ಹರ್ಷ ಕೊಲೆಯಾದಾಗ Congress ನ ಬೆಂಬಲದಿಂದ ಮುಸ್ಲಿಂ ಗೂಂಡಗಳು ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡುತ್ತಿದ್ದಾರೆ ಎಂದಿದ್ದರು. ಮಂಗಳೂರು ಗಲಭೆ, ಗೋಲಿಬಾರ್ ನಡೆದಾಗಲೂ ಅದೇ ಆರೋಪ ಮಾಡಿದ್ದರು. ಅತ್ತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರದು ಬೇರೆಯದೇ ಆಯಾಮ. ಅವರ ಪ್ರಕಾರ ಮೂಡಾ ಪ್ರಕರಣ ಡೈವರ್ಟ್ ಮಾಡಲು Nagamangala ದಲ್ಲಿ ಗಲಭೆ ಮಾಡಿಸಲಾಗಿದೆ. ಎಲ್ಲಿಯ Nagamangala, ಎಲ್ಲಿಯ ಮೂಡ, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಇದೇ ಜೋಶಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ ಸಿಗರೆಟ್ ಸೇದುತ್ತಿರುವ ಫೋಟೋ ಹೊರಬಂದಾಗಲೂ ಇದೇ ಥರದ ಎಡವಟ್ಟಿನ ಹೇಳಿಕೆ ನೀಡಿದ್ದರು. ಮೂಡ ಹಗರಣವನ್ನು ಡೈವರ್ಟ್ ಮಾಡಲು ಸರ್ಕಾರವೇ ಈ ಫೋಟೋ ರಿಲೀಸ್ ಮಾಡಿದೆ ಎಂದು ಹೇಳಿದ್ದರು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಬೇಜವಾಬ್ದಾರಿಯ ಹೇಳಿಕೆ ನೀಡುವುದರಲ್ಲಿ ನಿಸ್ಸೀಮ ಪ್ರತಿಭೆ. ಯೋಗಿ ರೀತಿಯ ಬುಲ್ಡೋಸರ್ ಕಾರ್ಯಾಚರಣೆ ಇಲ್ಲೂ ನಡೆಯಬೇಕು ಎಂದು ಅವರು ಹೇಳಿದ್ದಾರೆ. ರಾಜ್ಯದಲ್ಲೂ ಉತ್ತರ ಪ್ರದೇಶದ ಮಾದರಿಯ ಸರ್ಕಾರ ರಚನೆಯಾಗುವುದು ಇಂದಿನ ತುರ್ತು ಅಗತ್ಯ ಎಂದು ಸಿಟಿ ರವಿ ಅವರು ಹೇಳಿದ್ದಾರೆ. ಆದರೆ ಇದೇ ಉತ್ತರ ಪ್ರದೇಶದಲ್ಲಿ ನಡೆಸಿದ ಬುಲ್ಡೋಸರ್ ಕಾರ್ಯಾಚರಣೆಯನ್ನು ಸುಪ್ರೀಂ ಕೋರ್ಟ್ ಸಂವಿಧಾನ ಬಾಹಿರ ಎಂದು ವಾರದಲ್ಲಿ 2 ಸಲ ಹೇಳಿದೆ. ಅದನ್ನು ವಿಪಕ್ಷ ನಾಯಕರು ಗಮನಿಸಿಲ್ಲವೇ? ಗಲಭೆಯಲ್ಲಿ ಭಾಗಿಯಾಗುವ ಎಲ್ಲರ ಮನೆಗಳ ಮೇಲೂ ಬುಲ್ಡೋಸರ್ ಹರಿಸಿದರೆ ಅದರಲ್ಲಿ ಹಲವು ಹಿಂದೂ ಕುಟುಂಬಗಳು ಬೀದಿಗೆ ಬರಲಿವೆ. ರಾಜಕೀಯ ನಾಯಕರು ಹೇಳಿಕೆ ನೀಡುವಾಗ ಸ್ವಲ್ಪವಾದರೂ ಜವಾಬ್ದಾರಿ ತೋರುವ ಅಗತ್ಯವಿದೆ. ಇವರಿಗೆಲ್ಲ ಈ ದೇಶದ ಸಂವಿಧಾನ, ಕಾನೂನು, ಸುಪ್ರೀಂ ಕೋರ್ಟ್ ಮೇಲೆ ಗೌರವ ಇಲ್ಲ ಎಂಬುದಕ್ಕೆ ಅವರ ಹೇಳಿಕೆಗಳೇ ಸಾಕ್ಷಿ. ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ರಾಜಕೀಯ ನಾಯಕರಿಗೆ ಏನು ಶಿಕ್ಷೆ ಇದೆ? ಅತ್ತ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ನಾವು ತಲ್ವಾರ್ ಹಿಡಿಯುತ್ತೇವೆ ಎಂದಿದ್ದಾರೆ. ಪ್ರತಾಪ್ ಸಿಂಹ ಸಂಸದ ಆಗಿದ್ದಾಗಲೂ ಕಾನೂನು ವಿರೋಧಿ ಹೇಳಿಕೆ ನೀಡುತ್ತಲೇ ಬಂದವರು. ತಾವೇ ಹನುಮ ಜಯಂತಿ ಮೆರವಣಿಗೆ ನಡೆಸಿ ಬ್ಯಾರಿಕೇಡ್ ಮೇಲೆ ವಾಹನ ಹತ್ತಿಸಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಗೂಂಡಾಗಿರಿ ತೋರಿದವರು. ಮೈಸೂರಿನ ಶಾಸಕ ರಾಮದಾಸ್ ಅವರು ಕಟ್ಟಿಸಿದ ಬಸ್ ಶೆಲ್ಟರ್ ಮೇಲೆ ಮಸೀದಿ ಗುಂಬಸ್ ಹೋಲುವ ವಿನ್ಯಾಸ ಇದೆ ಎಂದು ಪ್ರತಿಭಟನೆ ಮಾಡಿ ಅದನ್ನು ತೆಗೆಸಿದ್ದರು. ಅವರು ಮಾಜಿ ಆದ ನಂತರ ಇದ್ರಿಸ್ ಪಾಷಾ ಕೊಲೆ ಪ್ರಕರಣದ ಆರೋಪಿ ಪುನೀತ್ ಕೆರೆಹಳ್ಳಿಯನ್ನು ಬೆಂಬಲಿಸಿ ಬೆಂಗಳೂರಿನ ಪೊಲೀಸ್ ಠಾಣೆಯ ಮುಂದೆ ದೊಂಬಿ ಎಬ್ಬಿಸಿದರು. ಅಷ್ಟೇ ಅಲ್ಲ, ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆಯಲ್ಲಿ ಭಾಗಿಯಾಗಿ ಜಾಮೀನಿನಲ್ಲಿ ಬಿಡುಗಡೆಯಾದ ನವೀನ್ ಕುಮಾರ್ನನ್ನು ಭೇಟಿಯಾಗಿ ಸುದ್ದಿಯಾಗಿದ್ದರು. ಇತ್ತೀಚೆಗೆ ಸುಳ್ಯದಲ್ಲಿ ಭಾಷಣ ಮಾಡುತ್ತಾ ಅಲ್ಲಿನ ಪ್ರವೀಣ್ ನೆಟ್ಟಾರು ಮತ್ತು ಶಿವಮೊಗ್ಗದ ಹರ್ಷನ ಕೊಲೆ ಆರೋಪಿಗಳನ್ನು BJP ಸರ್ಕಾರ ಶೂಟೌಟ್ ಮಾಡಬೇಕಿತ್ತು ಎಂದು ಹೇಳಿಕೆ ನೀಡಿದ್ದರು. ಇತ್ತ BJP ಗೆ ಬಲ ತುಂಬಿರುವ ಕೇಂದ್ರ ಸಚಿವ HD Kumaraswamy ಕೂಡ ಕೋಮು ಜ್ವಾಲೆಗೆ ತುಪ್ಪ ಸುರಿದಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆಯ ಹಿನ್ನೆಲೆಯಲ್ಲಿ Congress ಸರ್ಕಾರ ಷಡ್ಯಂತ್ರ ಮಾಡಿ ಗಲಭೆ ಮಾಡಿಸಿದೆ ಎಂದು ಅವರು ಹೇಳಿದ್ದಾರೆ. ಯಾವುದೇ ಸರ್ಕಾರ ಸಮಾಜದಲ್ಲಿ ಗಲಭೆ ಮಾಡಿಸಿ ಸಾಧಿಸುವುದು ಏನಿದೆ? ಕುಮಾರಸ್ವಾಮಿಯವರ ಅಧಿಕಾರಾವಧಿಯಲ್ಲಿ ನಡೆದ ಗಲಭೆಗಳನ್ನು ಅವರ ಸರ್ಕಾರವೇ ಮಾಡಿಸಿತ್ತೇ? ಏನಾಗಿದೆ ಇವರಿಗೆಲ್ಲ? ಇವರೆಲ್ಲರ ಹೇಳಿಕೆ ನಡವಳಿಕೆಗಳನ್ನು ಗಮನಿಸಿದರೆ ಇವರಿಗೆ ಸೌಹಾರ್ದ ಕರ್ನಾಟಕ, ಶಾಂತಿಯುತ ಸಮಾಜ ಬೇಕಿಲ್ಲ ಎಂಬುದು ಅರ್ಥವಾಗುತ್ತದೆ. ತಮ್ಮ ಧರ್ಮ ಪಕ್ಷದ ಕಾರ್ಯಕರ್ತರಿಗೆ ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗದಂತೆ ಬುದ್ಧಿ ಹೇಳುವ ಕೆಲಸ ಇವರು ಎಂದೂ ಮಾಡಿಲ್ಲ.
ಯುವಕರು ವೈಯಕ್ತಿಕ ಕಾರಣಕ್ಕೆ ಪರಸ್ಪರ ಹೊಡೆದಾಡಿಕೊಂಡರೂ, ಕೊಲೆ ನಡೆದರೂ ಅಲ್ಲಿ ಮುಸ್ಲಿಂ ಆರೋಪಿಗಳಿದ್ದರೆ ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಸಲು ರಾಜ್ಯದ ಮೂಲೆ ಮೂಲೆಯಿಂದ ನಾಯಕರು ಜಮಾಯಿಸುತ್ತಾರೆ. ಉರಿಯುತ್ತಿರುವ ಬೆಂಕಿಗೆ ನೀರು ಹಾಕುವ ಬದಲು ತುಪ್ಪ ಸುರಿಯುತ್ತಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಹುಬ್ಬಳ್ಳಿಯ ನೇಹಾ ಕೊಲೆ ಪ್ರಕರಣದಲ್ಲಿ ರಾಜ್ಯದ BJP ನಾಯಕರು ಸಾಲದೆಂಬಂತೆ ದೆಹಲಿಯ ನಾಯಕರು ಉರಿಯುವ ಬೆಂಕಿಗೆ ತುಪ್ಪ ಸುರಿಯಲು ಬಂದಿದ್ದರು. ಕೊಲೆ ಆರೋಪಿ ಒಂದೇ ಗಂಟೆಯಲ್ಲಿ ಬಂಧಿತನಾಗಿದ್ದರು, ಕಾರಣ ಬಹಿರಂಗಗೊಂಡಿದ್ದರು, CBI ತನಿಖೆಗೆ ಒತ್ತಾಯಿಸಿದ್ದರು. ಅದೇ ರೀತಿಯಲ್ಲಿ ಹುಬ್ಬಳ್ಳಿಯಲ್ಲಿ ಇನ್ನೊಂದು ಯುವತಿಯ ಕೊಲೆ ನಡೆದಿತ್ತು. ಕೊಡಗಿನ ಸೋಮವಾರಪೇಟೆಯಲ್ಲೊಂದು ಯುವತಿಯ ಕೊಲೆ ನಡೆದಿತ್ತು. ಆಗ BJPಯ ಯಾವ ನಾಯಕರು ಪ್ರತಿಭಟನೆಯ ಕರೆ ಕೊಟ್ಟಿಲ್ಲ. ಯಾಕಂದರೆ ಅಲ್ಲಿ ಕೊಲೆಗಾರರು ತಮ್ಮದೇ ಧರ್ಮದವರಾಗಿದ್ದರು. ಇನ್ನು ಗಣೇಶನ ಮೆರವಣಿಗೆ, ಹನುಮ ಜಯಂತಿ ಮೆರವಣಿಗೆ, ಜಾತ್ರೆಯ ಹೆಸರಿನಲ್ಲಿ ಪುಂಡಾಟ ಮೆರೆಯುವ, ಮಸೀದಿಯ ಧ್ವಜ ಕಿತ್ತು ಹಾಕುವುದು, ಮಸೀದಿ ಮುಂದೆ DJ ಹಾಕಿ ಕುಣಿಯುವುದು, ಪಟಾಕಿ ಸುಡುವುದು, ಕಲ್ಲು ತೂರುವುದು, ಜೈ ಶ್ರೀರಾಮ್ ಘೋಷಣೆ ಕೂಗುವುದು ಇವೆಲ್ಲ ಹಿಂದೂ ಧರ್ಮದ ಸರ್ವೇ ಜನಃ ಸುಖಿನೋ ಭವಂತು ಎಂಬ ಆಶಯಕ್ಕೆ ವಿರುದ್ಧ, ಶ್ರದ್ಧಾಭಕ್ತಿಗೆ ಕಳಂಕ ಎಂದು ಹೇಳುವ ಸಮುದಾಯದ ಮುಖಂಡರು ಯಾರೂ ಇಲ್ಲ. ಧರ್ಮ ರಾಜಕೀಯದೊಂದಿಗೆ ಬೆರೆತು ಹೋದ ಕಾರಣ ಧರ್ಮದ ಗುತ್ತಿಗೆ ಪಡೆದರಂತೆ ವರ್ತಿಸುವವರ ರಾಜಕೀಯ ನಿಲುಗಳು ಇದಕ್ಕೆ ಅಡ್ಡಿಯಾಗಿದೆ. ನಮ್ಮ ಮಠಾಧೀಶರುಗಳು ಬಹಿರಂಗವಾಗಿಯೇ ಕೋಮುದ್ವೇಷದ ಹೇಳಿಕೆ ನೀಡುವುದರಲ್ಲಿ, ಧಮಕಿ ಹಾಕುವುದರಲ್ಲಿ ಹಿಂದೆ ಬಿದ್ದಿಲ್ಲ. Nagamangala ದ ಘಟನೆಯಲ್ಲಿ ಹಿಂದೂಗಳ ಮೆರೆದಾಟ, ಮುಸ್ಲಿಮರ ಹುಚ್ಚಾಟ ಎರಡೂ ಅತಿರೇಕಕ್ಕೆ ಹೋಗಿದೆ. ಮಸೀದಿಯ ಆವರಣದಿಂದ ಕಲ್ಲು ಬಾಟಲಿಗಳು ತೂರಿ ಬಂದದ್ದು ಹೇಗೆ? ಅದು ಅಲ್ಲಿನ ಮುಖ್ಯಸ್ಥರಿಗೆ ಗೊತ್ತಿರಲಿಲ್ಲವೇ? ಪೇಟೆ ಬೀದಿಯ ಅಂಗಡಿಗಳಿಗೆ ಕಿಚ್ಚು ಹಚ್ಚಿದವರು ಯಾರು? ಅವರೇನೋ ಅಮಾಯಕರೇ? ಈ ಮಧ್ಯೆ ಯಾರದ್ದೋ ಬದುಕು ಛಿದ್ರಗೊಳ್ಳಲು ಗಣೇಶನ ಮೆರವಣಿಗೆ ಕಾರಣವಾಯ್ತಲ್ವಾ? ಇದು ಸೌಹಾರ್ದ ಪರಂಪರೆಯ ಮೇಲೆ ನಿಂತಿರುವ ಕರ್ನಾಟಕದ ಆತ್ಮಕ್ಕೆ ಇರಿಯುವ ಪ್ರಯತ್ನವಷ್ಟೇ. ಕಳೆದ ವರ್ಷವೂ ಈ ಪ್ರದೇಶದ ದರ್ಗಾದ ಬಳಿ ಘರ್ಷಣೆ ನಡೆದಿತ್ತು. ಈ ವರ್ಷವಾದರೂ ಎರಡೂ ಸಮುದಾಯದ ನಡುವೆ ಘರ್ಷಣೆಯಾಗುವುದನ್ನು ತಡೆಯಲು ಪೊಲೀಸರು ವಿಫಲರಾಗಿದ್ದಾರೆ. ಪರಿಣಾಮವಾಗಿ ಯಾರದ್ದೋ ದ್ವೇಷದ ಕಿಚ್ಚಿಗೆ ಮತ್ಯಾರದ್ದೋ ಬದುಕು ಸರ್ವನಾಶವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.